ಎಸ್, ಇಲ್ಲಿ ಆರಂಭಗೊಂಡಿದೆ. ಒಂದೆಡೆಯಲ್ಲಿ ಸಾಸ್ತಾರ ನೆಲ್ಯಾಡಿ, ಇನ್ನೊಂದೆಡೆಯಲ್ಲಿ
ಭ್ರಮರ್ ಕಿರುಭಾಗ, ದಯವಿಟ್ಟು ಬರಬೇಕು. ಭ್ರಮರ್ ಕಿರುಭಾಗ.
ಹಗ್ಗಾಳ ಕುಕ್ಕೆ ಸಾಗಿ ಬಂದ್ರೆ, ಇನ್ನೊಂದೆಡೆಯಲ್ಲಿ ಸುಳ್ಯ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬಲಿಷ್ಠ ಬಲಾಢ್ಯ ತಂಡಗಳಾಗಿರ್ತಕ್ಕಂತಹ ಸಾಸ್ತಾರ ನೆಲ್ಯಾಡಿಯನ್ನ 1-0 ಮುನ್ನಡೆಯಲ್ಲಿ ಮುನ್ನಡೆಯನ್ನು ಕಾದಿರಿಸಿಕೊಂಡಿರುವಂತಹ ಕುಕ್ಕೆ ಫ್ರೆಂಡ್ಸ್.
ದಯವಿಟ್ಟು ಒಮ್ಮೆ ಬರಬೇಕು. ಹಾ, ಟೈಮಿಂಗ್ಸ್ ಇಲ್ಲಿ ಮತ್ತೆ ಸ್ವಲ್ಪ ಗೊಂದಲ ಆಗ್ತದೆ.
ನಾಲ್ಕು ತಂಡಗಳಿಗೆ ಸಂಘಟನೆಯ ಮಿತ್ರರು ಅಧ್ಯಕ್ಷರ ಸಹಿತವಾಗಿ ಹಸ್ತಲಾಘವ ಮಾಡುವುದರ ಮುಖೇನವಾಗಿ ಶುಭವನ್ನು ಹಾರೈಸಬೇಕು. ಈ ಊರಿನ ಹಿರಿಯರು ಮತ್ತು ನನ್ನ ಜೋಡಿಯಲ್ಲಿ
ಈ ಕಡೆ ಬನ್ನಿ. ಮಕ್ಕಳೆಲ್ಲ ಈ ಕಡೆ ಬನ್ನಿ. ಅಲ್ಲಿ ಯಾರು ಕುತ್ಕೊಳ್ಳೋದು?
ಅಜಯ್.
ಈ ಕಡೆ ಬನ್ನಿ.
ಅಜಯ್, ಈ ಕಡೆ ಬನ್ನಿ. ಅಜಯ್.
ನನ್ನ ಮೈಕ್ ಒಂಚೂರು ಸ್ವರ ಕೊಡಲ್ಲ.
ಅಜಯ್.
ಫೈನಲ್ ಪಂದ್ಯ ಸಾಗಿ ಬರುವುದಕ್ಕಿದೆ. ಆ ನಂತರವಾಗಿ ಮಹಾವಿಷ್ಣು ಮರದಲ ಮತ್ತು ಸಾಸ್ತಾರ ನೆಲ್ಯಾಡಿ ಎ ತಂಡಗಳ ನಡುವೆ ಮುಂದಿನ ಪುರುಷರ ವಿಭಾಗದ ಫೈನಲ್ ಪಂದ್ಯ ಸಾಗಿ ಬರುವುದಕ್ಕಿದೆ. ಇನ್ನು 10 ನಿಮಿಷಗಳಲ್ಲಿ ಈ ಗದ್ದೆಯಲ್ಲಿ ಎಲ್ಲ ಆಟೋಟ ಸ್ಪರ್ಧೆಗಳು ಮುಕ್ತಾಯಗೊಳ್ಳಲಿಕ್ಕಿದೆ. ಅನಂತರವಾಗಿರ್ತಕ್ಕಂತಹ ವೇದಿಕೆಯಲ್ಲಿ ಸಮಾರೋಪ ಸಮಾರಂಭ ಸಾಗಿ ಬರುವುದಕ್ಕಿದೆ. ರಾಜೇಶ್ ಕಿರಿಭಾಗ ಸಂಸ್ಥೆಯ ಅಧ್ಯಕ್ಷರು ತಾವುಗಳು ಬರಬೇಕು. ಸಂಸ್ಥೆಯ ಎಲ್ಲ ಸದಸ್ಯ ಮಿತ್ರರು ಕೂಡ.
ನೀವು ಹಿಂಗೆ ಮಲಗಾಕತ್ತಾಗ.
Yes, ready. S, ಇಲ್ಲಿ ಆರಂಭಗೊಂಡಿದೆ. 1-0 ಮುನ್ನಡೆಯನ್ನು ಕಾದಿರಿಸಿಕೊಂಡಿರುವಂತಹ ಕುಕ್ಕೆ ಫ್ರೆಂಡ್ಸ್ ಜೊತೆ ಸಾಗಿ ಬರ್ತಾ ಇದೆ. ಸಾಸ್ತಾರವನ್ನ ಬಗ್ಗು ಬಡಿಯುವಂತ ಕುಕ್ಕೆ ಫ್ರೆಂಡ್ಸ್, ಖಂಡಿತವಾಗಿ ಇದು ಸಾಧ್ಯವಾಗುತ್ತಾ ಇದೆ. ಇಲ್ಲಿ 2-0 ಮುನ್ನಡೆಯಲ್ಲಿ ಮುಂದಿನ ಸುತ್ತಿನ ತರಗತಿಯನ್ನು ಪಡೆದುಕೊಳ್ತಾ ಇದೆ ಕುಕ್ಕೆ ಫ್ರೆಂಡ್ಸ್. ಕುಕ್ಕೆ ಫ್ರೆಂಡ್ಸ್. ಕಡಬಲ.
ಇದರಲ್ಲಿ ವ್ಯೂ ಹೇಳ್ತಾರೆ, ಈಗ ವ್ಯೂ ಹೇಳ್ತಾರೆ ಆಯ್ತಾ? ಇಷ್ಟು ಟೀಮು ಬರೋದು ಖುಷಿ ಆಯ್ತಾ?
Captains.
ತಮಗೆ ಸ್ವಾಗತಗಳು ಸರ್.
Once again, Balugodu, बोलो भारत माता की जय, बोलो भारत माता की जय, ಪವನ ಪುತ್ರ ಹನುಮಾನ್ ಕಿ ಜೈ. ಜೈಕಾರ ಪಾಟ್ಲ ಶ್ರೀ ವಿಷ್ಣು ಕಡಪಾಲ ನಾಳ ವಯಸ್ಸು ದಾದ ಮಾಡ್ಬೋದು. ವಿಷ್ಣು ಕಡಪಾಲ ಅಂಕಣದ ಪ್ರವೇಶವನ್ನು ಮಾಡ್ತಾ ಇಲ್ಲ. ಹಾಗಾಗಿ ವಾಕ್ವಾರ್ ಮುಖೇನವಾಗಿ ಸಾಸ್ತಾರ ನೆಲ್ಯಾಡಿ ಎ ತಂಡವನ್ನ ವಿಜಯಶಾಲಿ ಘೋಷಣೆ ಮಾಡ್ತಾ ಇದ್ದಾರೆ.
ನೆಕ್ಸ್ಟ್ ಚಾನ್ಸ್ ಸುಸ್ತೇ ಇಲ್ಲಿ ಸುಸ್ತೇ.
The fourth match, Om Shakti Friends between Dukkalaya Dubeladka. ಬನ್ನಿ. ಐದನೇ ಪಂದ್ಯ ವಾಕ್ವಾರ್ಗ ಆಹುತಿಯಾಗಿದೆ. ಆರನೇ ಪಂದ್ಯಾಟಕ್ಕಾಗಿ ಅಂಕಣದ ಪ್ರವೇಶ ಮಾಡುವುದಕ್ಕೆ ಸಿದ್ಧರಾಗುವಂತೆ ಹಯವದನ ಕೊಲ್ಲಮೊಗ್ರ ತಂಡದ ವಿರುದ್ಧವಾಗಿ ಕಾಯರ್ತೋಡಿ ಎ ತಂಡಗಳಿಗೆ ಸೂಚನೆಯನ್ನು ಕೊಡ್ತಾ ಇದ್ದಾರೆ. ತಮ್ಮ ತಂಡದ ಸಿದ್ಧತೆಯನ್ನ ಪೂರ್ಣಗೊಳಿಸಿ ಪ್ರವೇಶ ದ್ವಾರದ ಬಳಿ ಬರುವಂತೆ ಕಾಯರ್ತೋಡಿ ಎ ಮತ್ತು ಹಯವದನ ಕೊಲ್ಲಮೊಗ್ರು ತಂಡಕ್ಕೆ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದಾರೆ.
ಅವ್ಯ ದಂಡಿ ಬಾದು.
ಕ್ಯಾಪ್ಟನ್, ತಂಡದ ನಾಯಕ.
ಅಲ್ಲಿ ಐದನೇ ಟೀಮ್ ವಾಕ್ ಓವರ್ ಇಲ್ಲ, ಟೀಮ್ ಇದೆ ಅಂತೆ.
ಯಾವುದು?
ಅದು ಐದನೇ ಟೀಮ್.
ಆದರ್ಶ ಸಂಪಾಜೆ.
ಆದರ್ಶ ಸಂಪಾಜೆ, ಹೌದು.
ಇದೆಯಾ?
ಹೌದು ಹೌದು.
ಓಕೆ, SKC Naraje.
ಅಂದ್ರೆ ಎಲ್ಲರ ಅನುಮತಿಯ ಮೇರೆಗೆ ಆಗ ಸುಳ್ಯ ವಿಧಾನಸಭಾ ಕ್ಷೇತ್ರದವರು ಮಾತ್ರ ಆಡುದಾದ್ರೆ ಅಂತ ಹೇಳಿದ್ದಾರೆ.
ಓ.
ಅವು ಏನಿಲ್ಲ.
ರೆಡಿ. ಸುಳ್ಯ ತಾಲೂಕಿನಲ್ಲಿ ತನ್ನದೇ ಆದ ನಾಯಕತ್ವದ ಛಾಪನ್ನು ಮೂಡಿಸಿಕೊಂಡು ಸುಳ್ಯದಲ್ಲಿ ಬಲಿಷ್ಠ ಬಲಾಢ್ಯ ಸಂಘಟನೆಯ ಮುಖಾಂತರವಾಗಿ ಸಮಾಜಮುಖಿ ಸೇವೆಯನ್ನು ಮಾಡುತ್ತಾ ಸಹಕಾರಿ ಕ್ಷೇತ್ರದಲ್ಲಿ ತನ್ನದೇ ಆದ ಸಾಧನೆಯನ್ನು ಮಾಡಿರತಕ್ಕಂತಹ ಶ್ರೀಯುತ PC Jayaram ಅವರು ಆಗಮಿಸಿದ್ದಾರೆ. ಅವರನ್ನು ಅತ್ಯಂತ ಪ್ರೀತಿಪೂರ್ವಕವಾಗಿ ಈ ಒಂದು ಕಾರ್ಯಕ್ರಮ ಬರಮಾಡಿಕೊಳ್ತಾ ಇದ್ದಾರೆ. ಅವರಿಗೆ ಸಂಸ್ಥೆಯ ಅಧ್ಯಕ್ಷರಾಗಿರತಕ್ಕಂತಹ ಶ್ರೀ ರಾಜೇಶ್ ಗಿರಿಬಾಗ ಅವರು ಸ್ಮರಣಿಕೆ ನೀಡಿ ಗೌರವಿಸಬೇಕಂತ ಕೇಳಿಕೊಳ್ತಾ ಇದ್ದಾರೆ. ಇಲ್ಲಿ ಯಾರತ್ತ ಹಗ್ಗ ಬರ್ತಾ ಇದೆ. ಆಹಾ ಹಾ ಹಾ. ನಾಲ್ಕನೇ ಪಂದ್ಯ ಓಂ ಶಕ್ತಿಯ ವಿರುದ್ಧವಾಗಿ ದುಗ್ಗಲಾಯ ದುಗ್ಗಲಡ್ಕ.
ಅವಿಗೆ ಎತ್ತ ಎತ್ತು ಅಂತ ಹೇಳ್ತಾನೆ. ಇಲ್ಲ ಇಲ್ಲ ಇಲ್ಲ.
ರೆಡಿ.
ಟೀಮ್ ಹುಟ್ಟಿ ಬರುದು.
ಪುರುಷರ ವಿಭಾಗದ ಹಗ್ಗಜಗ್ಗಾಟ ಸ್ಪರ್ಧೆ ಸಾಗಿ ಬರ್ತಾ ಇದೆ. ಓಂ ಶಕ್ತಿಯ ವಿರುದ್ಧವಾಗಿದೆ ದುಗ್ಗಲಾಯ ದುಗ್ಗಲಡ್ಕ. ಒಂದು ಅಂಕದ ಮುನ್ನಡೆಯನ್ನು ಸಾಧಿಸಿಕೊಂಡು ಈ ಬಾರಿ ಮತ್ತೆ ಗೆಲುವಿನ ಬಲವನ್ನು ಸೇರಿಸುವ ಹಂಬಲದಲ್ಲಿದೆ ದುಗ್ಗಲಾಯ ದುಗ್ಗಲಡ್ಕ. ಆದರೆ ಎದುರಾಳಿ ತಂಡದ ಸರ್ವಶಕ್ತಿಯನ್ನ ಬಗ್ಗು ಬಡಿದು ಸಮಬಲವನ್ನು ಹೋರಾಟ ಮಾಡುವುದಕ್ಕೆ ಸಿದ್ಧರಾಗಿದೆ ಓಂ ಶಕ್ತಿಯ ವಿರುದ್ಧ ದುಗ್ಗಲಾಯ ದುಗ್ಗಲಡ್ಕ. ಅಲ್ಲ ಬರಲಿ, ಆ ಬರಲಿ, ಬರಣ. ವಾ ವಾ ವಾ, ಬರಲಿ ಬರಲಿ. ಈ ಬಾರಿ ಕಳೆದೆರಡು ಪಂದ್ಯಗಳಿಂದ ಈ ಬಾರಿಯ ಪಂದ್ಯ ಒಂದಷ್ಟು ರೋಮಾಂಚನಕಾರಿಯಾಗಿ ಸಾಗಿ ಬರ್ತಾ ಇದೆ. ಎರಡು ತಂಡಗಳ ಬಲಾಬಲದ ಪರಾಕ್ರಮವನ್ನು ಕಾಣಬಹುದಾಗಿದೆ. ಕೊನೆಯ 2 ನಿಮಿಷಗಳು ಮಾತ್ರ ಬಾಕಿ. ದುಗ್ಗಲಾಯ ದುಗ್ಗಲಡ್ಕದ ಶಕ್ತಿಯನ್ನು ತನ್ನತ್ತ ಎಳೆದುಕೊಳ್ಳುವ ಪ್ರಯತ್ನದಲ್ಲಿ ಓಂ ಶಕ್ತಿ. ಇಲ್ಲಿ ಓಮನ ಶಕ್ತಿ ದೊಡ್ಡದ ಅಥವಾ ದುಗ್ಗಲಾಯನ ಶಕ್ತಿ ದೊಡ್ಡದ ಕಾದು ನೋಡಬೇಕಾಗಿದೆ. ಈಗಾಗಲೇ ಒಂದು ಅಂಕದ ಮುನ್ನಡೆಯನ್ನ ಸಾಧಿಸಿಕೊಂಡಿರುವಂತಹ ಓಂ ಶಕ್ತಿ. Last 1 minute for full time. ಕೊನೆಯ 1 ನಿಮಿಷ ಮಾತ್ರ ಬಾಕಿ. Captain notice point. Last 1 minute for full time. 60 ಸೆಕೆಂಡ್ಗಳಿಂದ ಆಟ ಕಡಿಮೆಯಾಗ್ತಾ ಇದೆ. ಸೆಕೆಂಡ್ಗಳು ಕಮ್ಮಿ ಆಗುತ್ತಿದ್ದಂತೆ ತನ್ನಲ್ಲಿರುವ ಬಲವು ಕೂಡ ಕಮ್ಮಿ ಆಗ್ತಾ ಇದೆ. ಆದರೆ ಅರ್ಧ ಭಾಗದಷ್ಟು ಹಗ್ಗವನ್ನು ತನ್ನತ್ತ ಎಳೆದುಕೊಂಡಿರುವಂತಹ ಓಂ ಶಕ್ತಿ. ಹಾ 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 ಹಾ, ಎಲ್ಲಿ ಲಾಸ್ಟ್ 30 ಸೆಕೆಂಡ್ಸ್ ಬರ್ಕೊಂಡು ಕೊನೆಯ 30 ಸೆಕೆಂಡ್ಗಳು ಮಾತ್ರ ಬಾಕಿ ಇರುವಂತೆ. ಹಾ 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 ಹಾ, ಬರಲಿ ಅಣ್ಣ, ಬರಲಿ. ಆನ ಆಯನ ಸೊಂಟ ಹೋಯ್ತು ನಮ್ದು. ಹಾ, ಬರಲಿ, ಒಂದು ಜೋರಾದ ತಾಟಿ ಮಾಡಿದ್ರೆ ಬಾಳುಗೋಡು. ಹಾ ಹಾ ಹಾ.
ಸಮಯ ಮುಕ್ತಾಯಗೊಂಡಿದೆ. ಇಲ್ಲಿ ಗೆದ್ದು ಬೀಗಿದೆ ಓಂ
ಅವಿನ್ ಕಿರಿಭಾಗ.
ಓಂ ಶಕ್ತಿ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿಕೊಂಡಿರುವಂತಹ ವಿಶ್ವ ಯುವಕ ಮಂಡಲಕ್ಕೆ ಅತ್ಯಂತ ಗೌರವಪೂರ್ವಕದಿಂದ ಅರ್ಪಿಸಿಕೊಳ್ತಾ ಇದ್ದೇನೆ. ಸ್ವಲ್ಪ ಜೋರಾದ ಚಪ್ಪಾಳೆ ಬರಲಿ ವಿಶ್ವ ಯುವಕ ಮಂಡಲ ಬಾಳುಗೋಡು ತಂಡಕ್ಕೆ.
ಚಪ್ಪಾಳೆ.
ಅದೇ ರೀತಿಯಾಗಿ ನಮ್ಮೊಂದಿಗೆ ದಾನಿಗಳಾಗಿ ಸಹಕಾರವನ್ನು ಮಾಡಿದಂತಹ, ಹಗ್ಗಜಗ್ಗಾಟಕ್ಕೆ ಸಹಕಾರವನ್ನು ಮಾಡಿದಂತಹ ದಾನಿಗಳಿಗೆ ಕೂಡ ಅತ್ಯಂತ ಪ್ರೀತಿಪೂರ್ವಕ ಧನ್ಯವಾದಗಳು. ಅದೇ ರೀತಿ ಅನ್ನದಾನದ ವ್ಯವಸ್ಥೆಯಲ್ಲಿ ನಮ್ಮೊಂದಿಗೆ ಸಹಕರಿಸಿದಂತಹ ಈ ಊರಿನ ಬಂಧುಗಳಿಗೆ ಅತ್ಯಂತ ಪ್ರೀತಿಪೂರ್ವಕ ಧನ್ಯವಾದ ಅರ್ಪಿಸಿಕೊಳ್ತಾ ಇದ್ದೇವೆ. ಅದೇ ರೀತಿ ಈ ದಿನದ ಶುಚಿರುಚಿಯಾಗಿರ್ತಕ್ಕಂತಹ ಅಡುಗೆ ವ್ಯವಸ್ಥೆಯನ್ನು ಮಾಡಿಕೊಟ್ಟಂತಹ ಮಹನೀಯರಿಗೆ ಕೂಡ ಪ್ರೀತಿಪೂರ್ವಕ ಧನ್ಯವಾದಗಳು. ಅದೇ ರೀತಿ ಶಾಮಿಯಾನದ ವ್ಯವಸ್ಥೆ, ಚೇರ್ನ ವ್ಯವಸ್ಥೆಯನ್ನು ಮಾಡಿಕೊಟ್ಟಂತಹ, ಧ್ವನಿವರ್ಧಕದ ವ್ಯವಸ್ಥೆಯನ್ನು ಕೂಡ ಮಾಡಿಕೊಟ್ಟಂತಹ ದಾನಿಗಳಿಗೂ ಕೂಡ ಅತ್ಯಂತ ಪ್ರೀತಿಪೂರ್ವಕ ಧನ್ಯವಾದಗಳು. ಮತ್ತೊಂದು ಶ್ರೇಷ್ಠವಾಗಿರತಕ್ಕಂಥ ವಿಚಾರ, ಈ ಗದ್ದೆಯನ್ನ ಈ ದಿನ ನಮಗೆ ದಾನವಾಗಿ ನೀಡಿ ಕ್ರೀಡಾ ಸ್ಪರ್ಧೆಯನ್ನು ಆಯೋಜನೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಗದ್ದೆಯ ಅಧ್ಯಕ್ಷರಿಗೂ ಕೂಡ, ಗದ್ದೆಯ ಮಾಲೀಕರಿಗೂ ಕೂಡ ಅತ್ಯಂತ ಪ್ರೀತಿಪೂರ್ವಕ ಧನ್ಯವಾದ ಅರ್ಪಿಸಿಕೊಳ್ತಾ ಇದ್ದೇವೆ. ಅದೇ ರೀತಿ ನಮ್ಮೊಂದಿಗೆ ನಿರ್ಣಾಯಕರಾಗಿ ಬೆಳಗಿಂದ ನಿರಂತರವಾಗಿ ಸಹಕರಿಸಿದ ಶ್ರೀಯುತ ಕಿಶೋರ್ ಅವರಿಗೂ ಕೂಡ ಅತ್ಯಂತ ಪ್ರೀತಿಪೂರ್ವಕ ಅರ್ಪಿಸಿಕೊಳ್ತಾ ಇದ್ದೇವೆ. ಇದೀಗ ಮಹಿಳೆಯರ ವಿಭಾಗದ ಎರಡು ತಂಡಗಳ ನಡುವಿನ ಫೈನಲ್ ಕಾದಾಟಕ್ಕೆ ಸಿದ್ಧಗೊಂಡಿದೆ ಅಂಕಣ. ಅರ್ಪಿಸಿಕೊಳ್ತಾ ಇದ್ದೇವೆ. ಅದೇ ರೀತಿ ಯಾವುದೇ ಕಾರ್ಯಕ್ರಮ ಯಶಸ್ವಿಯಾಗಬೇಕಂತಿದ್ರೆ ಆ ಭಾಗದ ಪ್ರೇಕ್ಷಕ ಬಂಧುಗಳ ಸಹಕಾರದ ಅತ್ಯಗತ್ಯ. ಬೆಳಗಿನ ನಿರಂತರವಾಗಿ ನಮ್ಮೊಂದಿಗೆ ಪ್ರೇಕ್ಷಕರಾಗಿ ಸಹಕರಿಸಿದಂತಹ ಈ ಬಲ್ಟಾಯ್ಟ್, ಬಲ್ಟಾಯ್ಟ್, ಬಲ್ಟಾಯ್ಟ್. ಮಹಾವಿಷ್ಣು ಮರ್ದಳ, ಇನ್ನೊಂದೆಡೆಯಲ್ಲಿ ಸಾಸ್ತಾರ ನೆಲ್ಯಾಡಿ. 1-0 ಮುನ್ನಡೆಯನ್ನ ಕಾಯ್ದಿರಿಸಿಕೊಂಡಿರುವಂತಹ ಸಾಸ್ತಾರ ನೆಲ್ಯಾಡಿ ಈಗ ಇಂಚುಗಳಷ್ಟು ಹಗ್ಗವನ್ನು ತನ್ನತ್ತ ಎಳೆದುಕೊಂಡಿದೆ.
ರಾಂಗ್ ಅಲ್ಲ ಅಣ್ಣ, ಇದು ಎಷ್ಟು ಅಂತ ಮ್ಯಾಚ್ ಮಾಡ್ದ ಅದು.
ಹಗ್ಗ ಇದೀಗ ಸಾಸ್ತಾರದತ್ತ ಕ್ಷಣಗಣನೆಯನ್ನ ಆರಂಭ ಮಾಡಿಕೊಂಡಿದೆ ಸಾಸ್ತಾರ ನೆಲ್ಯಾಡಿ. ಆದರೆ ಎದುರಾಳಿ ತಂಡ ಮಹಾವಿಷ್ಣು ಮರ್ದಳ ತನ್ನದೇ ಶೈಲಿಯಲ್ಲಿ,
ಎಲ್ಲ ಕೇಳ್ತಾರೆ ಎಲ್ಲ.
ತನ್ನದೇ ಶೈಲಿಯಲ್ಲಿ ಎದುರಾಳಿಯ ತಂಡಕ್ಕೆ ಟಕ್ಕರ್ ಕೊಡುವುದಕ್ಕೆ ಕಾರ್ಯಯೋಜನೆಯನ್ನು ಮಾಡಿಕೊಳ್ತಾ ಇದೆ. ಇದೀಗ ಕೊಂಚ ಮಟ್ಟಿನ ಪ್ರತಿರೋಧವನ್ನು ಒಡ್ತಾ ಇರುವಂತಹ ಮಹಾವಿಷ್ಣು ಮರ್ದಳ ತಂಡ. ಬೋಲೋ ಭಾರತ್ ಮಾತಾ ಕೀ! ಸಾಸ್ತಾರ ನೆಲ್ಯಾಡಿ ಕೀ! ಎಲ್ಲೇ ಗೆದ್ದು ಬೀಗಿದೆ ಸಾಸ್ತಾರ.
ನೆಲ್ಯಾಡಿ ಈ ವರ್ಷದ ಚಾಂಪಿಯನ್ ಪಟ್ಟವನ್ನು ಪಡೆದುಕೊಂಡಂತಹ ಶಾಸ್ತಾರ ನೆಲ್ಯಾಡಿ. ಇದರಲ್ಲಿ ಗ್ರೂಪ್ ಡ್ಯಾನ್ಸ್ ಮಾಡುವ ಅವಕಾಶ ಉಂಟಿದೆ.
ಯಾರು ಸಹ ತೆರಳುವಂತಿಲ್ಲ. ಸಮಾರೋಪ ಸಮಾರಂಭ ಕಾರ್ಯಕ್ರಮ, ಒಂದು ಡಿಜೆ ಡ್ಯಾನ್ಸ್ ಎಲ್ಲ ಭಾಗವಹಿಸಬೇಕು.
ಆಯ್ತು. ಅಣ್ಣ, ಒಂದು ನಿಮಿಷ.
ಪ್ರಸನ್ನ ಬಲ್ಲೆ. ಪ್ರಸನ್ನನವರ ನೀರು ಬಾರ್ಲೆ ಅಜ್ಜಿ.
ಬಾಳಗ ಒಂದು ನಿಮಿಷ. ಬೆಳಗಿನಿಂದ ನಿರಂತರವಾಗಿ ನಿರೂಪಣೆಯನ್ನು ಮಾಡುವುದಕ್ಕೆ ಅವಕಾಶ.